ಎಲ್ರಿಗೂ ನಮಸ್ಕಾರ. ಒಂದೂರಲ್ಲಿ ಒಬ್ಬ ವ್ಯಕ್ತಿ ಪ್ರತಿದಿನ ಒಂದು ಕಟ್ಟೆಯ ಮೇಲೆ ಬಂದು ನಿಂತ್ಕೊಂಡು, ಜಗಲಿ ಕಟ್ಟೆ ಅಂತ ಕರೀತಾರೆ, ಅಥವಾ ಒಂದು ಆಲದ ಮರದ ಕಟ್ಟೆ, ಅರಳಿ ಮರದ ಕಟ್ಟೆ ಅಂತ ಕರೀತಾರೆ. ಹಳ್ಳಿ ಊರುಗಳಲ್ಲಿ ಇರುತ್ತೆ. ನಾವು ಚಿಕ್ಕವರಿದ್ದಾಗ ಇತ್ತು. ನಾವು ಹಳ್ಳಿಯಿಂದ ಬೆಳೆದು ಬಂದಿರೋದ್ರಿಂದ ಹಳ್ಳಿ ಊರಲ್ಲಿ ಯಾರು ಬೆಳೆದಿರ್ತಾರೆ ಅವರಿಗೆಲ್ಲ ಗೊತ್ತಿರುತ್ತೆ. ಪಂಚಾಯತಿ ಕಟ್ಟೆ ಅಂತಾರೆ, ಹಳ್ಳಿ ಕಟ್ಟೆ ಅಂತಾರೆ, ಈ ಥರದ್ದಿರುತ್ತೆ. ಅಲ್ಲಿ ಬಂದು ನಿಂತ್ಕೊಂಡು ಆ ವ್ಯಕ್ತಿ ಪ್ರತಿದಿನ ಕೂಗಿ ಕೂಗಿ ಸಾರಿ ಸಾರಿ ಹೇಳ್ತಿರ್ತಾನಂತೆ, ಕುಡಿತ ಒಳ್ಳೆಯದಲ್ಲ, ಕುಡಿಬೇಡಿ, ಕುಡಿದ್ರೆ ಸಂಸಾರ ಹಾಳಾಗತ್ತೆ, ಬೀದಿ ಪಾಲಾಗತ್ತೆ, ಆಸ್ತಿ ಪಾಸ್ತಿ ಎಲ್ಲ ಹಾಳು ಮಾಡ್ಕೊತೀವಿ, ಕುಡಿತ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತುಂಬ ಕೆಟ್ಟದ್ದು ಅಂತೆಲ್ಲ ತುಂಬ ಸಾರಿ ಸಾರಿ ಹೇಳ್ತಿರ್ತಾನಂತೆ. ಸ್ವಲ್ಪ ದಿನದ ಮಟ್ಟಿಗೆ ಜನಗಳೆಲ್ಲ ಬಂದು ನಿಂತ್ಕೊಂಡು ಅವ್ರು ಏನು ಮಾತಾಡ್ತಾರೆ ಏನು ಅಂತೆಲ್ಲ ಕೇಳ್ತಾ ಇರ್ತಾರಂತೆ ಕ್ಯೂರಿಯಾಸಿಟಿಯಿಂದ. ಹೆಣ್ಮಕ್ಳು, ಗಂಡ್ಮಕ್ಳು, ಮಕ್ಕಳು ಎಲ್ಲ ಬಂದು ನಿಂತ್ಕೊಂಡು ಕೇಳ್ತಾ ಇರ್ತಾರಂತೆ. ಆ ವ್ಯಕ್ತಿ ಅದು ಪ್ರತಿದಿನ ಅದನ್ನೇ ಹೇಳ್ತಿರ್ತಾನೆ, ಬಂದು ಏನು ಹೇಳಬೇಕು ಅದನ್ನೇ ಹೇಳ್ತಿರ್ತಾನೆ, ಕುಡಿತ ಒಳ್ಳೇದಲ್ಲ, ಅದು ಕೆಟ್ಟದ್ದು, ಆರೋಗ್ಯಕ್ಕೆ ಹಾನಿಕರ, ಈ ಥರದ್ದೆಲ್ಲ ಕೇಳ್ತಾ ಇರ್ತಾನಂತೆ. ಸೊ ಏನಾಗುತ್ತೆ ಅಂದರೆ, ಸ್ವಲ್ಪ ದಿನ ಆದಮೇಲೆ ಜನಗಳು ಬರೋದು ಕಡಿಮೆ ಆಗುತ್ತೆ. ಏ ದಿನ ಹೇಳಿದ್ದೇ ಹೇಳ್ತಾನೆ ಅವನು, ಹೇಳಿದ್ದೇ ಹೇಳ್ತಾನೆ ಅಂತ ಹೇಳಿ. ಸೊ ಸ್ವಲ್ಪ ದಿನ ಆದಮೇಲೆ ತುಂಬ ಜನ ಕಡಿಮೆ ಆಗ್ಬಿಡ್ತಾರೆ, ಬರೋದೇ ಇಲ್ಲ ಯಾರು ಜನಗಳು. ಇನ್ನೂ ಸ್ವಲ್ಪ ದಿನ ಆಗುತ್ತೆ, ಬಟ್ ಇವ್ನು ಕಾಯಕ ಬಿಟ್ಟಿರಲಿ, ಇವ್ನು ಪ್ರತಿದಿನ ಹೇಳ್ತಾನೆ ಇರ್ತಾನೆ ಬಂದು ನಿಂತ್ಕೊಂಡು. ತುಂಬ ಜನ ಭಯಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ, ಇವ್ನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಪ್ರತಿದಿನ ಬಂದು ಇಲ್ಲಿ ಕಿರ್ಚ್ಕೊತಾನೆ, ದಿನ ಬಂದು ಇಲ್ಲಿ ಒದರ್ತಾನೆ, ಇವ್ನು ಯಾರು ಕೇಳ್ತಾನೋ ಇಲ್ಲ ಏನೋ ಇಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ, ಇವ್ನ ಪಾಡಿಗೆ ಇವ್ನು ಇವ್ನು ಪ್ರತಿದಿನ ಬರೋದು ಅದನ್ನೇ ಹೇಳೋದು, ಕೂಗಿ ಕೂಗಿ ಜೋರಾಗಿ ಎಲ್ರಿಗೂ ಕೇಳ್ತಾರೆ. ತುಂಬ ಜನ ಏ ನಿನ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಹೋಗು, ಭಯ, ನಮ್ಗೆ ಇಲ್ಲಿ ಕೇಳೋಕ್ಕಾಗ್ತಿಲ್ಲ ಪ್ರತಿದಿನ ನಿನ್ನ ಭಾಷಣನ, ಹಾಗೆ ಹೀಗೆ ಅಂತೆಲ್ಲ ಬೈತಾ ಇರ್ತಾರೆ. ಯಾರು ಎಷ್ಟೇ ಜನ ಬೈದ್ರೂ ಪ್ರತಿದಿನ ಅವ್ನ ಕೆಲಸ ಅವ್ನು ಮಾಡ್ತಾನೆ ಇರ್ತಾನೆ. ಯಾರೋ ರಿಟರ್ನ್ ಒಂದು ದಿನ ಅವನು ಆ ಕೆಲ್ ಕೂಗಿ ಕೂಗಿ ರಿಟರ್ನ್ ಮನೆಗೆ ಹೋಗ್ಬೇಕಾದ್ರೆ ಯಾರೋ ಒಬ್ರು ಕರೆದ್ಬಿಟ್ಟು ಕೇಳ್ತಾರಂತೆ ಅವನಿಗೆ, ಅಲ್ಲ ನಿನಗೆ ಇಷ್ಟು ದಿನದಿಂದ ನಾನು ನೋಡ್ತಾನೆ ಇದ್ದೀನಿ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ನೀನು ಪ್ರತಿದಿನ ಬರ್ತೀಯಾ, ಇಲ್ಲಿ ನಿಂತ್ಕೊಂತೀಯಾ, ಹೇಳ್ತಿರ್ತೀಯ ಜನಗಳಿಗೆ, ಜನಗಳು ಯಾರೂ ನಿನ್ನ ಮಾತನ್ನ ಕೇಳ್ತಾ ಇಲ್ಲ, ಯಾರು ಕಿವಿ ಕೂಡ ಕೊಟ್ಟು ನೀನೇನು ಅಂತ ಕೇಳ್ತಿಲ್ಲ, ಎಷ್ಟೋ ಜನ ನಿನ್ನ ಬೈತಿದ್ದಾರೆ, ನಿನ್ಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತೆಲ್ಲ ಬೈತಿದ್ದಾರೆ, ಆದರೂ ಬಂದು ನೀನು ಇಲ್ಲಿ ಬಂದು ಹೇಳ್ತೀಯಲ್ಲ, ಯಾಕೆ ನಿನಗೆ ಇದರಿಂದ ಏನು ಏನು ಉಪಯೋಗ ಇದೆ, ಯಾರೂ ನೀನು ಕೇಳ್ತಾ ಇಲ್ಲ ನಿನ್ನ ಮಾತನ್ನ, ಆಲಿಸ್ತಾನೂ ಇಲ್ಲ ನಿನ್ನ ಮಾತುಗಳನ್ನು, ಯಾಕೆ ಬಂದು ನೀನು ನಿಂತ್ಕೊಂಡು ಈ ಥರ ಹೇಳ್ತಿದ್ಯಾ ಅಂತ ಕೇಳಿದಾಗ ಅವಾಗ ಆ ವ್ಯಕ್ತಿ ಹೇಳ್ತಾನಂತೆ, ನನ್ನ ಮಾತನ್ನ ಯಾರು ಕೇಳಿಸ್ಕೊಳ್ಳಿ ಅಂತಾಗಲಿ ಅಥವಾ ಕೇಳಿಸ್ಕೊಳ್ಳದೆ ಇದ್ದರೂ ಪರವಾಗಿಲ್ಲ, ಕೇಳಿಸ್ಕೊಳ್ಳಿ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ, ಅಥವಾ ಕೇಳಿಸ್ಕೊಂಡು ಯಾರಾದರೂ ಸ್ವಲ್ಪ ಒಳ್ಳೇದಾದರೆ ಅವ್ರಿಗೆ ಅಥವಾ ಅವರ ಆರೋಗ್ಯ ಸುಧಾರಿಸಿದ್ರೆ ಅದರಿಂದ ನನ್ನಂಥ ಖುಷಿ ಪಡೋ ವ್ಯಕ್ತಿ ಯಾರೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಬಂದು ಈ ಥರ ಎಲ್ಲರಿಗೂ ಹೇಳೋದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ನಾನು ಪ್ರತಿದಿನ ಕುಡಿಬೇಡಿ, ಕುಡಿತಾ ಒಳ್ಳೇದಲ್ಲ ಅಂತ ನಾನು ಏನು ಹೇಳ್ತಾ ಇದ್ದೀನಲ್ಲ, ಈಗ ಹೇಳ್ತಿರೋದಕ್ಕೆ ಯಾರೂ ಬಂದು ನನ್ನನ್ನು ನೀನು ಕುಡಿ ಅಂತ ಅಪ್ರೋಚ್ ಮಾಡ್ತಾ ಇಲ್ಲ. ನನ್ನನ್ನು ಯಾರೂ ಫ್ರೆಂಡ್ಸ್ ಆಗಲಿ ರಿಲೇಟಿವ್ ಆಗಲಿ ಬಂದು ಬಾ ಜೊತೆ ಕುಡಿಯೋಣ ಅಂತ ಯಾರೂ ನನ್ನನ್ನು ಇನ್ವೈಟ್ ಮಾಡ್ತಾ ಇಲ್ಲ. ಅದರಿಂದ ನನ್ನ ಆರೋಗ್ಯ ಸುಧಾರಿಸಿದೆ, ನಾನು ಕುಡಿತಾ ಇಲ್ಲ, ನನ್ನ ಸಂಸಾರ ಚೆನ್ನಾಗಿದೆ, ನನ್ನ ಮನೇಲಿ ನಾನು ತುಂಬ ಒಳ್ಳೆಯ ವ್ಯಕ್ತಿ ಆಗಿದ್ದೀನಿ, ಕುಡಿತಾ ಇಲ್ಲ. ತುಂಬ ಜನ ಕುಡಿತಾ ಇದ್ದಾರೆ, ಎಲ್ಲಿ ಬೇಕಲ್ಲಿ ಬಿದ್ದಿರ್ತಾರೆ, ಫ್ಯಾಮ್ಲಿಯಿಂದ ದೂರ ಆಗಿರ್ತಾರೆ, ಫ್ಯಾಮ್ಲಿಯಲ್ಲಿ ಬೈಸ್ಕೊಂತಿರ್ತಾರೆ, ಹೆಂಡತಿ ಮಕ್ಕಳನ್ನ ದೂರ ಮಾಡ್ಕೊಂಡಿರ್ತಾರೆ, ಎಷ್ಟೋ ದುಡ್ಡನ್ನು ಹಾಳು ಮಾಡ್ತಿರ್ತಾರೆ, ಆಸ್ತಿ ಪಾಸ್ತಿಗಳನ್ನು ಮಾರ್ಕೊಂಡಿರ್ತಾರೆ. ಅದರಿಂದ ಇದೆಲ್ಲದರಿಂದ ನಾನು ದೂರ ಇರೋ ಇದ್ದೀನಿ. ಯಾಕೆಂದರೆ ನಾನು ಈ ಥರ ಹೇಳ್ತಿರೋದಕ್ಕೆ ಯಾರೂ ಬಂದು ನನ್ನನ್ನು ಕುಡಿ ಬಾ ನನ್ನ ಜೊತೆಗೆ ಅಂತ ಕೇಳೋದು ಧೈರ್ಯ ಮಾಡಿಲ್ಲ. ಹಾಗಾಗಿ ನನ್ನ ಕಾಯಕ ನಾನು ಮುಂದುವರಿಸ್ತಾನೇ ಇದ್ದೀನಿ ಅಂತ. ಅಂದರೆ ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತಾಗಲಿ, ಅಥವಾ ಇನ್ನೊಬ್ಬರು ಉದ್ಧಾರ ಆಗ್ಬಿಡ್ತಾರೆ ಅಂತಾಗಲಿ, ಅಥವಾ ಅದರಿಂದ ಹೆಲ್ಪ್ ಆಗಿಬಿಡುತ್ತೆ ಅಂತಾಗಲಿ ನಾವು ಮಾಡೋ ಕೆಲಸನ ನಾವು ಮಾಡಿದರೆ ಅದು ಸ್ವಾರ್ಥ ಇರುತ್ತೆ. ಇದರಿಂದ ನನಗೆ ಹೆಲ್ಪ್ ಆಗುತ್ತೆ, ಅಟ್ಲೀಸ್ಟ್ ನನ್ನನ್ನು ಯಾರು ಕೆಟ್ಟ ಕೆಲಸಕ್ಕೆ ಕರೀತಾ ಇಲ್ಲ ಅಂತ ಅನ್ನೋದಾದರೆ ಡೆಫಿನೆಟ್ಲಿ ನಾನು ನನ್ನ ಕೆಲಸವನ್ನು ಕಾಯಕವನ್ನು ಮುಂದುವರಿಬೋದು ಅಂತ ಹೇಳ್ಬೋದು. ಹಂಗಂದರೆ ಇದರಿಂದ ಮಾರಲ್ ಏನಪ್ಪ ಅಂದರೆ, ನನ್ನ ಕಡೆಯಿಂದ ಕೆಟ್ಟದ್ದಾಗದೇ ಇದ್ರೂ ಪರವಾಗಿಲ್ಲ, ಒಳ್ಳೆ ಕೆಲಸವನ್ನು ನಾನು ಮಾಡ್ತಾನೇ ಹೋಗಬೇಕು ಅಂತ. ಬೇರೆ ಕೆಟ್ಟದ್ದು ಬಯಸೋದು ಬೇಡ, ನನಗೂ ಕೆಟ್ಟದ್ದನ್ನು ನಾನು ಮಾಡ್ಕೊಳ್ಳೋದು ಬೇಡ. ಅಂದರೆ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ ಹೋಗಬೇಕಾಗತ್ತೆ, ಒಳ್ಳೆಯದು ಯೋಚನೆಗಳನ್ನು ಮಾಡ್ತಾನೆ ಹೋಗಬೇಕಾಗತ್ತೆ. ಅದೇ ಥರ ಒಳ್ಳೇದಕ್ಕೆ ತುಂಬ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಅನಿಸಿದರೆ ಡೆಫಿನೆಟ್ಲಿ ಬೇರೆ ಏನಾದರೂ ಅದನ್ನು ಕಾರ್ಯ ರೂಪದ ಮುಖಾಂತರ ಅದನ್ನು ಕುಡಿಯೋಕ್ಕೆ ಅವ್ರನ್ನ ಬಿಡಿಸೋದ್ರಿಂದ ಯಾವ ಥರ ಬಿಡಿಸ್ಬೋದು ಅಂದರೆ, ಕೆಟ್ಟ ಕೆಲಸವನ್ನು ಅವರಿಂದ ಬಿಡಸ್ ಬಿಡ್ಸೋಕ್ಕಾದರೆ ಅವ್ರಿಗೆ ಏನು ಮಾಡ್ಬೋದು ಅಂತ ನೋಡೋದಾದರೆ ಡೆಫಿನೆಟ್ಲಿ ನಾವು ಅವ್ರನ್ನ ಒಳ್ಳೆ ಕಾರ್ಯಗಳಿಗೆ ಅಥವಾ ಅವ್ರಿಗೇನು ನೀಡಿದೆ ಅಥವಾ ಅವ್ರಿಗೇನು ಒಂದು ಕೆಲಸ ಇಲ್ವಾ ಅಥವಾ ಅವ್ರಿಗೆ ಮನರಂಜನೆ ಅಂತ ಅನಿಸ್ತಾ ಇದೆನಾ ಇದು ಕುಡಿತ ಅನ್ನೋದು, ಅಥವಾ ಬೇರೆ ಬೇರೆ ಅವ್ರಿಗೇನು ಸಿಗ್ತಾ ಇದೆ, ಏನೋ ಒಂದು ಸಿಗದೇ ಇದ್ದಾಗ ಇನ್ನೊಂದೇನೋ ವ್ಯಕ್ತಿ ದಾಸನಾಗಿರ್ತಾನೆ ಅಥವಾ ಅದಕ್ಕೆ ಅಡಿಕ್ಟ್ ಆಗಿರ್ತಾನೆ, ಬೇರೆ ಇನ್ನೇನೋ ಆಗಿರುತ್ತೆ. ಆ ವ್ಯಕ್ತಿಗೆ ನಿಜವಾಗ್ಲೂ ಏನು ಬೇಕು, ನೆಕ್ಸ್ಟ್ ಲೆವೆಲ್ ಏನಿದೆ ಅನ್ನೋದನ್ನು ನಾವು ಆ ಜೀವನ ಅಂದರೆ ಯಾವ ಥರ ಬ್ಯೂಟಿಫುಲ್ ಇದೆ ಅನ್ನೋದನ್ನು ತೋರ್ಸೋದಕ್ಕಾಗಲಿ, ತೋರಿಸಿದ್ರೆ ಆಗಲಿ, ಅಥವಾ ಅದನ್ನು ಅರ್ಥ ಮಾಡಿಸೋದ್ರಿಂದ ಡೆಫಿನೆಟ್ಲಿ ನಾವು ಅದನ್ನು ಮಾ ಹೊರಗಡೆ ತರಿಸ್ಬೋದು ಅಂತ ಆ ಒಂದು ಥಾಟು. ಸೊ ಡೆಫಿನೆಟ್ಲಿ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ ಸೀರಿಯಸ್ಲಿ, ಬಟ್ ಅಟ್ಲೀಸ್ಟ್ ನಾವಾದರೂ ಒಳ್ಳೆ ಮಾತಾಡೋಣ, ಒಳ್ಳೆ ಕೆಲಸಗಳನ್ನು ಮಾಡೋಣ. ಆ ಒಳ್ಳೆ ಕೆಲಸಗಳನ್ನು ಮಾಡಿ ಮಾಡೋದಕ್ಕೆ ನಮಗೆ ತುಂಬ ಏನಂತಾರೆ ಹಣ ಬೇಕೇ ಬೇಕು. ಅದನ್ನು ಹೇಗೆ ಸಂಪಾದನೆ ಮಾಡಬೇಕು, ಅಗೇನ್ ಕೊನೆಗೆ ಎಲ್ಲಿ ತಂದು ನಿಲ್ಲಿಸ್ತೀನಿ ಅಂದರೆ ನಾನು ನಮ್ಮ ಆಫೀಸಿಗೆ ಬನ್ನಿ, ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಏನೋ ಒಂದು ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಒಳ್ಳೆಯವ್ರು ಇದ್ದೀವಿ ನಾವು, ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಒಂದು ಸಹಾಯ ಆಗುತ್ತೆ, ಸಪೋರ್ಟ್ ಆಗುತ್ತೆ ಅಂತ ಹೇಳಬಲ್ಲೆ. Thank you.